ನಮಸ್ಕಾರ, welcome back to the channel. ಎಲ್ಲರಿಗೂ ugadi ಹಬ್ಬದ ಶುಭಾಶಯಗಳು. ಸ್ವಲ್ಪ ತಡವಾಗಿ ತಿಳಿಸ್ತಾ ಇದ್ದೀನಿ, ಏನು ಮಾಡೋದು, ನಾನು ಊರಲ್ಲಿರೋದ್ರಿಂದ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಸ್ಲೋ ಇದೆ. ಹಾಗೆ ನಾನು ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡೋ ತನಕ ಸ್ವಲ್ಪ ಟೈಮ್ ಹಿಡೀತಾ ಇದೆ. ಹಾಗಾಗಿ ಬಿಲೇಟೆಡ್ ಆಗಿ ನಿಮಗೆಲ್ರಿಗೂ ugadi ಹಬ್ಬದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಸಾಕಷ್ಟು ಸುಖ, ಸಮೃದ್ಧಿ, ನೆಮ್ಮದಿ ಎಲ್ಲದೂ ಸಿಗಲಿ ಅಂತ ನಾನು ಆಶಿಸ್ತೀನಿ. ಇವತ್ತು ಬೆಳಗ್ಗೆ ನನ್ನ ರಂಗೋಲಿಯಿಂದ ದಿನ ಸ್ಟಾರ್ಟ್ ಆಗ್ತಾಯಿದೆ. ಸೊ ಯಾವುದಾದ್ರೂ ರಂಗೋಲಿಯನ್ನು ಹಾಕಿ ಕಲರ್ ತುಂಬಿ ಅಂತ ಅಮ್ಮ ಹೇಳ್ತಿದ್ರು. ಹಾಗೆ ನಾನು ಹಿಂದಿನ ವ್ಲಾಗ್ನಲ್ಲಿ ತೋರಿಸಿದ್ನಲ್ಲ, ಅಪ್ಪನ ಹಬ್ಬದ ತಯಾರಿ ನಡೀತಿದೆ ಅಂಥೇಳಿ, ಅದಕ್ಕೋಸ್ಕರ ಅವರು ಮಾವಿನ ಚೆಂಡೆ ಎಲ್ಲ ತಕ್ಕೊಂಡು ಬಂದು ಇಟ್ಟಿದ್ರು. ಹಾಗಾಗಿ ಅದರದ್ದು ತೋರಣ ಎಲ್ಲ ಮಾಡಿ ಕಟ್ಟಿದ್ದಾಯಿತು. ಹಾಗೆ ನಾನಿಲ್ಲಿ ರಂಗೋಲಿ ಹಾಕಬೇಕಾದ್ರೆ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ಒಂಚೂರು ವೀಡಿಯೋ ಮಾಡ್ಕೊಳ್ಳಿ ಅಂತೇಳಿ. ಹಾಗಾಗಿ ಅವರು ಇಲ್ಲಿ ನನಗೆ ವೀಡಿಯೋ ಮಾಡಿ ಕೊಟ್ಟಿದ್ದಾರೆ. ಸೊ ನಾನಿಲ್ಲಿ ಆರಾಮಾಗಿ ರಿಲೀಫಿಂದ ರಂಗೋಲಿ ಹಾಕೋಕ್ಕೆ ಸಾಧ್ಯ ಆಯಿತು. ಒಬ್ಬಳೇ ಎಲ್ಲದನ್ನು ಮಾಡೋದು ಕೆಲವೊಮ್ಮೆ ಕಷ್ಟನೇ ಆಗತ್ತೆ. ಹಾಗಾಗಿ ಹಸ್ಬೆಂಡ್ ಒಂದ್ಸಲಿ ಆಯಿತು ಬಿಡು, ನಾನು ವೀಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೂ ಕೂಡ ಇಲ್ಲೇ ನಾನು thanks ಹೇಳಿಬಿಡ್ತೀನಿ. ಎಷ್ಟೋ ಸಲ ಹಾಗೆ ಆಗುತ್ತೆ ಅಲ್ವಾ, ನಾವು ಒಬ್ಬರೇ ಎಲ್ಲ ಮಾಡ್ಕೊಳ್ತೀವಿ ಅಂತ ಅಂದ್ಕೊಳ್ತಿರ್ತೀವಿ, ಬಟ್ ಆಗೋದೇ ಇಲ್ಲ. ಏನಾದರೂ ಒಂದು ಕೆಲಸ ಚೆನ್ನಾಗಿ ಆಗಬೇಕು ಅಂದರೆ ಅದಕ್ಕೆ ಎಲ್ಲರದ್ದು ಸಪೋರ್ಟ್ ಇದ್ರೇ ಆಗುವಂಥದ್ದು. ಮಗಳು ಕೂಡ ಇಲ್ಲಿ ಬಂದು ನಾನು ಕಲರ್ ತುಂಬ್ತೀನಿ ಅಮ್ಮ, ಏನಾದರೂ ನನಗೆ ಬಿಡಿಸ್ಕೊಡು ಅಂತ ಹೇಳ್ತಿದ್ಲು. ಹಾಗಾಗಿ ಅವಳಿಗೆ ಚಿಕ್ಕ ಚಿಕ್ಕ ರಂಗೋಲಿಗಳನ್ನು, ಟಾಸ್ಕ್ಗಳನ್ನು ಕೊಡ್ತಾಯಿದ್ದೆ. ಅಷ್ಟೊತ್ತಿಗೆ ಇಲ್ಲಿ ತಂಗಿ ಮಗಳು ಕೂಡ ಬಂದು ಜಾಯಿನ್ ಆದಳು. ಹಾಗೆ ಅವರಿಬ್ಬರೂ ಸ್ವಲ್ಪ ಸ್ವಲ್ಪ ಕಲರನ್ನು ತುಂಬೋದ್ರ ಮೂಲಕ ಖುಷಿಪಟ್ಟರು. ಮಕ್ಕಳು ಹಾಗೆ ಅಲ್ವಾ, ನಾವು ದೊಡ್ಡವ್ರು ಏನು ಮಾಡ್ತೀವೋ ಅದನ್ನೇ ಅನುಸರಿಸೋಕ್ಕೆ ಇಷ್ಟಪಡ್ತಾರೆ. ನಾವು ಚೆನ್ನಾಗಿರೋದನ್ನು ಮಾಡಿದ್ರೆ ಅದನ್ನೇ ಮಾಡ್ತಾರೆ, ಹಾಗೆ ಕೆಟ್ಟದ್ದು ಮಾಡಿದ್ರೆ ಅದನ್ನು ಮಾಡ್ತಾರೆ. ಸೊ ಅವರು ನಾವು ಹೇಳಿದ್ದನ್ನು ಮಾಡೋದಕ್ಕಿಂತ ಅವರು ಏನು ನೋಡ್ತಾರೋ ಅದನ್ನು ಮಾಡೋದೇ ಜಾಸ್ತಿ. ಸೊ ಹೀಗಿತ್ತು ನಮ್ಮ ಬೆಳಗಿನ ತಯಾರಿ. ಹಿಂದಿನ ದಿವಸ ಬಂದಿದ್ದರಿಂದ ನಮ್ಮ ಸುಸ್ತೆಲ್ಲ ಪರಿಹಾರ ಆಗಿ ಆರಾಮಾಗಿ ರೆಸ್ಟ್ ತೊಗೊಂಡು ಇವತ್ತೆಲ್ಲರೂ ಒಂದು ಹಬ್ಬ ಮಾಡಬೇಕು ಅನ್ನೋ ಒಂದು ಫಾರ್ಮಲ್ಲೇ ಇದ್ವಿ ಅಂತಲೇ ಹೇಳ್ಬೋದು. ಅಮ್ಮಂಗಂತೂ ಸಖತ್ತು ಖುಷಿಯಾಗಿತ್ತು, ಯಾಕಂದರೆ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದರು ಎಲ್ಲರೂ ಇದ್ದರು ಹಬ್ಬ ಮಾಡೋದಕ್ಕೆ ಅಂತ ಹೇಳಿ. ಹಾಗೆ ಇಲ್ಲಿ ಬೆಳಗ್ಗೆ ಅಪ್ಪ ಹೂವು ಎಲ್ಲ ಕೊಯ್ದಿಟ್ಟಿದ್ದಾರೆ. ಹೂವು, ತುಳಸಿ, ಆಮೇಲೆ ದೂರ್ವೆ, ಪೂಜೆಗೆಲ್ಲ ಏನೇನು ಬೇಕೋ ಆ ಸಂಗ್ರಹಗಳನ್ನೆಲ್ಲ ಬೆಳಗ್ಗೆನೆ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ಇನ್ನೇನು ಪೂಜೆ ಮಾಡಬೇಕಷ್ಟೆ. ನಮ್ಮ ಮನೇಲೆಲ್ಲ ಸಿಂಪಲಾಗಿ ನಾವು ಪೂಜೆಯನ್ನು ಮಾಡಿಬಿಡ್ತೀವಿ, ಬೆಳಗ್ಗೆ ಮುಂಚೆನೇ ಪೂಜೆ ಮುಗಿಸ್ಕೊಳ್ತೀವಿ.
ಎಲ್ಲರಿಗೂ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಹಾಗೆ ಇಲ್ಲಿ ಅಮ್ಮ ಅಡುಗೆ ಮನೇಲಿ ತಿಂಡಿಯನ್ನು ತಯಾರು ಮಾಡ್ತಿದ್ದಾರೆ. ಇದು ಮಸಾಲೆ ಅವಲಕ್ಕಿ ಅಂತ ಹೇಳಿ, ಇದು ಕೂಡ ಹವ್ಯಕರ ಒಂದು ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಮದುವೆ ಮನೆಗಳಲ್ಲಿ ಸಾಮಾನ್ಯವಾಗಿ ತಿಂಡಿಗೆ ಅವಲಕ್ಕಿ ಜೊತೆಗೆ ಉಪ್ಪಿಟ್ಟು ಇದ್ದೇ ಇರುತ್ತೆ. ಹಾಗೆ ಇದರ ರೆಸಿಪಿಯನ್ನು ಮುಂದೆ ಯಾವತ್ತಾದರೂ ನನ್ನ ಚಾನಲ್ನಲ್ಲಿ ನಾನೇ ಮಾಡಿ ಶೇರ್ ಮಾಡ್ತೀನಿ. ಇದನ್ನು ನಾವು ಮೊಸರು ಜೊತೆ ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸ್ನಾನ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಇವಾಗ ಅಪ್ಪ ಮಧ್ಯಾಹ್ನ ಊಟಕ್ಕೆ ಆಲೂಗಡ್ಡೆಯ ಒಂದು ಬೋಂಡ ಮಾಡ್ತಾರಲ್ವ, ಅದನ್ನು ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಆಲೂಗಡ್ಡೆ ಬೇಯಿಸಿದ್ರು ಕೂಡ. ಸೊ ನಾನಿಲ್ಲಿ ಸಿಪ್ಪೆಯನ್ನೆಲ್ಲ ತೆಗೆದುಕೊಡ್ತಾ ಇದ್ದೀನಿ. ಇಲ್ಲಿ ಅಪ್ಪ ಏನು ಮಾಡಿದ್ದಾರೆ ಅಂದರೆ, ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆಯನ್ನೆಲ್ಲ ಹಾಕ್ಕೊಂಡಿದ್ದಾರೆ. ನಂತರ ಇಲ್ಲಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡ್ರು. ಹಾಗೆ ಒಂದು ಸ್ವಲ್ಪ ಶುಂಠಿ ತುರಿಯನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದಾರೆ. ಇವತ್ತು ಹಬ್ಬ ಆಗಿರೋದ್ರಿಂದ ನಾವು ಇಲ್ಲಿ ಈರುಳ್ಳಿ ಅಥವಾ ಬೆಳ್ಳುಳ್ಳಿಯನ್ನು ಬಳಸ್ತಾ ಇಲ್ಲ, ಜಸ್ಟ್ ಹಾಗೆ ಒಗ್ಗರಣೆ ಮಾಡ್ಕೊಂಡ್ವಿ. ಇಲ್ದಿದ್ರೆ ಸಾಮಾನ್ಯವಾಗಿ ಬೆಳ್ಳುಳ್ಳಿ ಅಥವಾ ಈರುಳ್ಳಿ ಯಾವುದಾದ್ರೂ ಒಂದು ಹಾಕಿರ್ತೀವಿ ಪಲ್ಯಕ್ಕೆ. ಹಾಗೆ ಇಲ್ಲಿ ಆಲೂಗಡ್ಡೆ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಕುದೀತಾ ಇತ್ತು. ಹಾಗಾಗಿ ನಾನಿಲ್ಲಿ ಒಂದು ಬೌಲ್ ತೊಗೊಂಡು ಅದನ್ನು ಮ್ಯಾಶ್ ಮಾಡ್ತಾಯಿದ್ದೀನಿ. ಸೊ ಮ್ಯಾಶ್ ಎಲ್ಲ ಮಾಡಿ ರೆಡಿ ಮಾಡಿ ಕೊಟ್ಟೆ. ಅಮ್ಮ ಅಷ್ಟೊತ್ತಲ್ಲಿ ಅವರ ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ರು. ಸೊ ಈ ರೀತಿಯಾದ ಬಜ್ಜಿ ಇರಲಿ ಅಥವಾ ಬೋಂಡ ಇರಲಿ, ಇದೆಲ್ಲವೂ ಅಪ್ಪ ಮಾಡುವಂಥದ್ದೇ, ನಾನು ಹೇಳಿದ್ನಲ್ಲ ಹಿಂದಿನ ವ್ಲಾಗ್ಸಲ್ಲಿ. ಸೊ ಈಗ ಏನು ಮಾಡ್ತಿದ್ದಾರೆ ಅಂದರೆ, ಇದರಲ್ಲಿ ಎರಡು ಪಾಲು ಮಾಡಿದರು. ಒಂದು ಚಪ್ಪೆ ಉಂಡೆ ಮಾಡೋದಕ್ಕೆ, ಹಾಗೆ ಒಂದು ಖಾರದ್ದು ಖಾರ ಪುಡಿಯನ್ನು ಕೂಡ ಸೇರಿಸ್ಕೊಂಡು ನಮ್ಮ ದೊಡ್ಡವರಿಗೋಸ್ಕರ ಖಾರದ ಬೋಂಡ ಕೂಡ ರೆಡಿ ಆಯಿತು. ನೋಡಿ, ಬಿಸಿ ಬಿಸಿ ಬೋಂಡ ರೆಡಿ ಆದಮೇಲೆ ನಮಗೆ ತಂದು ಕೊಟ್ಟಾಗ ನನ್ನ ತಂಗಿ ಓಪನ್ ಮಾಡ್ತೀನಿ ವಿಡಿಯೋ ಮಾಡ್ಕೊ ಅಂತ ಹೇಳಿದ್ಲು. ಸಖತ್ತಾಗಿ ಬಂದಿತ್ತು ನಿಜ, ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ ಅಪ್ಪ ಅಂತೂ. ಅದು ಹೇಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದೇ ಸೇಮ್ ರೆಸಿಪಿಯನ್ನು ನಾನು ಟ್ರೈ ಮಾಡಿದಾಗ ಬರೋದೇ ಇಲ್ಲ. ಅದೇ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಅದು ಒಬ್ಬೊಬ್ಬರ ಕೈ ರುಚಿ ಅಂತ ಹೇಳಿ, ನಿಜ ಇರ್ಬೋದು. ಊಟಕ್ಕೆ ಇಲ್ಲಿ ಎಲ್ಲ ರೆಡಿಯಾಗಿದೆ. ಅನ್ನ ಮತ್ತು ಮಾವಿನಕಾಯಿ ಚಿತ್ರಾನ್ನ, ಹಾಗೆ ಬೇವು ಬೆಲ್ಲ ರೆಡಿ ಇತ್ತು, ಹಾಗೆ ಬಾಳೆಹಣ್ಣಿನ ಪಾಯಸ. ಇವಾಗ ಬೇವು ಬೆಲ್ಲ ತಿನ್ನೋ ಸಮಯ. ಅಮ್ಮ ಊಟದ ಟೈಮ್ಗೆ ಎಲ್ರಿಗೂ ನಾನೇ ಕೊಡ್ತೀನಿ ಅಂತ ಹೇಳಿದರು. ಸೊ ಎಲ್ರಿಗೂ ಇಲ್ಲಿ ಕರೆದು ಕರೆದು ಕೊಡ್ತಿದ್ದಾರೆ. ನಾನು ಕೂಡ ತಿಂದೆ. ಎಲ್ರಿಗೂ ಏನು ಅಂದರೆ, ಎಲ್ಲರಿಗೂ ಬೆಲ್ಲವನ್ನೇ ತಿನ್ನೋದಕ್ಕೆ ಇಷ್ಟ, ಯಾರಿಗೂ ಕಹಿ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ನನ್ನ ಮಗಳು ಕೂಡ ಕಹಿ ಬೇವು ಬಂದಿದ್ದಕ್ಕೆ ಅತ್ತೆ ಬಿಟ್ಲು. ಸೊ ನನ್ನ ತಂಗಿ ಮಗಳು ಓಡ್ತಿದ್ದಾಳೆ ಬೇಡ ಬೇಡ ಅಂಥೇಳಿ. ಜೀವನ ಅಂದರೆ ಹಾಗೆ ಅಲ್ವಾ, ನನಗೆ ಸುಖ ಮಾತ್ರ ಬೇಕು, ಬೆಲ್ಲ ಮಾತ್ರ ತಿಂತೀನಿ ಅಂದರೆ ಯಾರಿಗೂ ಸಾಧ್ಯ ಇಲ್ಲ.
ನೋಡಿ, ನಮ್ಮ ತಂಗಿ ಏನೋ ಬರೀತಿದ್ದಾರೆ. ಏನು ಬರೀತಿದ್ದೀರಾ?
ಭಗವದ್ಗೀತೆ.
ಭಗವದ್ಗೀತೆ ಬರೀತಾ ಇದ್ದೀರಾ? ಅಂದರೆ ಹೇಗೆ, ಶ್ಲೋಕಗಳ ಅಥವಾ?
ಶ್ಲೋಕಗಳು.
ಓಕೆ ಓಕೆ, ಏನಕ್ಕೆ ಅದು ಬರೀತಿರೋದು?
ಅದು ಕೋಟಿ ಯಜ್ಞ ಅಂತ ಮಾಡ್ತಾ ಇದ್ದಾರೆ.
ಓಕೆ.
ಸೊ ಅದನ್ನ ಬರ್ದ್ಬಿಟ್ಟು ಉಡುಪಿ ಮಠಕ್ಕೆ ಕಳ್ಸೋದು.
Okay okay, very nice. ಈಗ ಇಷ್ಟು ಪೇಜಸ್ ಬರ್ದಾಯ್ತಾ ನೀವು?
8 ಅಧ್ಯಾಯ ಆಯ್ತು.
8 ಅಧ್ಯಾಯ ಆಯ್ತಾ? Very good, very good, continue.
ಪ್ರತಿಯೊಬ್ಬರ ಜೀವನದಲ್ಲಿ ಒಂದಿಲ್ಲ ಒಂದು ರೀತಿಯಾದ ಕಷ್ಟ ಸುಖಗಳು ಇದ್ದೇ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಪ್ರಾಬ್ಲಮ್ಸು ಇರುತ್ತೆ. ನಾವು ಅಂದ್ಕೊಳ್ತೀವಿ ಅವರೆಷ್ಟು ಸುಖವಾಗಿದ್ದಾರಲ್ವ ಅಂಥೇಳಿ, ಬಟ್ ಅವ್ರ ಮನಸ್ಸಲ್ಲಿ ಏನು ನಡೀತಿರತ್ತೆ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಯಾರೂ 100% ಸುಖವಾಗೂ ಇರೋದಿಲ್ಲ, ಯಾರೂ 100% ದುಃಖದಲ್ಲೇ ಜೀವನ ಮಾಡೋದಿಲ್ಲ. ಸೊ ಈ ಒಂದು ಕಹಿ ಬೇವು ಮತ್ತು ಬೇವು ಬೆಲ್ಲ ತಿನ್ನೋ ಒಂದು ಅರ್ಥ ಕೂಡ ಅದೇನೆ, ಜೀವನದಲ್ಲಿ ಎರಡೂ ಇರುತ್ತೆ. ಸೊ ಎರಡನ್ನೂ ಮಿಕ್ಸ್ ಮಾಡಿ ಸಮಾನವಾಗಿ ಸ್ವೀಕರಿಸುವಂಥ ಮನೋಭಾವವನ್ನು ನಾವು ಬೆಳೆಸ್ಕೊಳ್ಬೇಕು ಅನ್ನೋದೇ ಇದರ ಅರ್ಥ. ಸೊ ಇವಾಗ ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ತಿದ್ದೀವಿ. ಹಾಗೆ ನಾನು ಹಿಂದಿನ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಹಲಸಿನಕಾಯನ್ನು ಅಮ್ಮ ಕಟ್ ಮಾಡ್ತಿದ್ರು ಅಂತೇಳಿ, ಅದರದ್ದೇ ಸಾಂಬಾರು ಆಗಿದೆ ನೋಡಿ. ಸೊ ಮಧ್ಯಾಹ್ನ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದಾದ ನಂತರ ನಾನು ಮತ್ತು ಹಸ್ಬೆಂಡು ಅಪ್ಪನ ಗಾಡಿ ತೊಗೊಂಡು ಒಂದು ಸ್ವಲ್ಪ ಮಾರ್ಕೆಟ್ ಕಡೆ ಹೋಗಿ ಬಂದ್ವಿ. ನನಗೊಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದರೆ ಆಯಿತು ಅಂಥೇಳಿ. ಆಮೇಲೆ ಇಲ್ಲಿ ಹೋಗಬೇಕಾದ್ರೆ ನನ್ನ ಹತ್ರ ಸಾಧ್ಯ ಆದಷ್ಟು ರೆಕಾರ್ಡ್ ಮಾಡಿಕೊಂಡೆ. ಆ್ಯಕ್ಚುಲಿ ಹಸ್ಬೆಂಡು ಇಲ್ಲಿ ಇರುವಾಗಲೇ ನನಗೆ dandeli ಮಾರ್ಕೆಟ್ ಹೋಗಿ ಅದರ ವೀಡಿಯೋ ಕೂಡ ಮಾಡಬೇಕು ಅಂತ ಇತ್ತು. ಬಟ್ ಹಸ್ಬೆಂಡು ಸ್ವಲ್ಪ ಬ್ಯುಸಿ ಆಗಿರೋ ಕಾರಣ ಅವರು ಬೇಗ ಹೊರಟರು. ಹಾಗೆ ಇಲ್ಲಿ ನೀವೇನು ನೋಡ್ತಿದ್ದೀರಾ, ಶ್ರೀಹರಿ ಅಂತ ಕಾಣಿಸ್ತಿದೆಯಲ್ಲ, ಇದು ಒಂದು ಟಾಕೀಸು, ಹಾಗೆ ಇನ್ನೊಂದು ಟಾಕೀಸು, ಎರಡು ಥಿಯೇಟರ್ಸ್ ಅಂದರೆ ಟಾಕೀಸ್ ಅಂತ ಹೇಳ್ತಿದ್ವಿ ನಾವು ಅಲ್ಲ. ಆವಾಗ ನಾವು ಚಿಕ್ಕವರಿದ್ದಾಗೆಲ್ಲ ಹೋಗೋದು ಅದೇ ಎರಡು ಚಿತ್ರಮಂದಿರಕ್ಕೆ ಆಗಿತ್ತು. ಒಂದರಲ್ಲಿ ಹಿಂದಿ ಫಿಲಮ್ಸ್ ಹಾಕ್ತಿದ್ರು, ಒಂದರಲ್ಲಿ ಕನ್ನಡ ಫಿಲಮ್ಸ್ ಯೂಶ್ವಲಿ. ಸೊ ಅದನ್ನೆಲ್ಲ ನೋಡ್ತಾ ಬಂದಿದ್ದೆ. ಹಾಗೆ ಅಮ್ಮ ಹೇಳಿದರು ಎರಡು ಥಿಯೇಟರ್ಸನ್ನು ಕಾಯಮ್ಮಾಗಿ ಕ್ಲೋಸ್ ಮಾಡಿಬಿಟ್ರು ಅಂಥೇಳಿ. ಕಾರಣ ಏನು ಅಂದರೆ ಜನಗಳು ಬರ್ತಿಲ್ವಂತೆ, ಹಾಗೆ ಟಿಕೆಟ್ಸ್ ಪ್ರೈಸ್ ಕೂಡ ಜಾಸ್ತಿ ಮಾಡಿರೋದ್ರಿಂದ ಜನರು ಹೋಗೋದು ತುಂಬಾ ಕಡಿಮೆ ಆಗಿದೆ. ಹಾಗಾಗಿ ಥಿಯೇಟ್ರ್ ಫುಲ್ ಲಾಸಲ್ಲಿ ಇತ್ತು, ಹಾಗಾಗಿ ಅವರು ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳಿದರು. ವಾಪಸ್ ಮನೆಗೆ ಬಂದಮೇಲೆ ನಾನು ಮಕ್ಕಳಿಗೆಲ್ಲ ರೆಡಿ ಮಾಡಿಕೊಂಡು ನನ್ನ ಅಮ್ಮ ತಂಗಿ ಎಲ್ಲರೂ ರೆಡಿಯಾಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಮಕ್ಕಳಿಬ್ಬರು ಎತ್ನಿಕ್ ವೇರಲ್ಲಿ ಮಸ್ತಾಗಿ ಅವರು ಸ್ಟೆಪ್ ಹಾಕೋಕ್ಕೆ ಫುಲ್ ಮೂಡಲ್ಲಿದ್ದರು. ಸೊ ಇವತ್ತು ಏನಾದರೂ ಹಾಡು ಹೇಳೋಕ್ಕೆ ಚಾನ್ಸ್ ಸಿಕ್ಕರೆ ಹಾಡ್ತೀವಿ ಅಂತ ಕೂಡ ಝೂಮಲ್ಲಿದ್ದರು. ಸರಿ ಆಯಿತು, ಅವರು ಇಂಟ್ರೆಸ್ಟ್ ಇದ್ದಾಗಲೇ ಮಾಡಿಸ್ಕೊಳ್ಬೇಕು ಅಂಥೇಳಿ ನಾವು ಕೂಡ ಆಯಿತು, ನಿಮ್ಗೇನು ಬರುತ್ತೋ ಅದನ್ನ ಹಾಡಿ ಅಂತ ಹೇಳಿದ್ವಿ. ಸೊ ಇಲ್ಲಿ ನಾವು ಫೋಟೋಸ್ ತೆಗಿತೀವಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಪೋಸ್ ಕೊಡ್ತಿದ್ದಾರೆ ನೋಡಿ. ಇದೆಲ್ಲ ಮುಗಿಯೋ ಅಷ್ಟರಲ್ಲಿ ನಾವು ಆಟೋದವರಿಗೆ ಫೋನ್ ಮಾಡಿದ್ವಿ, ನಾವು ದೇವಸ್ಥಾನಕ್ಕೆ ಹೋಗೋದಿದೆ ಬಂದು ಪಿಕ್ ಮಾಡಿ ಅಂತ ಹೇಳಿ. ಸೊ ಅವರು ಕೂಡ ಬಂದರು. ಸೊ ನಾವೆಲ್ಲರೂ ಇಲ್ಲಿ ಆಟೋ ಹತ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಕ್ಚುಲಿ ದೇವಸ್ಥಾನದಲ್ಲಿ ಇವತ್ತು ಎಲ್ಲದು ಕಾರ್ಯಕ್ರಮ ಇದೆ, ಹಾಗೆ ನಾಳೆ ದಿವಸ ಯಕ್ಷಗಾನ ಇದೆ ಅಂತೆಲ್ಲ ಹೇಳಿದರು. ಬಟ್ ಯಕ್ಷಗಾನ ಅದೇನೋ ರೀಸನ್ಸಿಂದ ಕ್ಯಾನ್ಸಲ್ ಆಯ್ತಂತೆ. ಹಾಗಾಗಿ ನನಗೆ ಯಕ್ಷಗಾನ ನೋಡೋಕ್ಕಾಗಿಲ್ಲ. ಸೊ ಅದೊಂದು ತುಂಬಾ ಬೇಸರ ಆಯಿತು. ಯಾಕಂದರೆ ನಾನು ತುಂಬ ದಿನಗಳ ನಂತರ ರಿಯಲ್ ಆಗಿ ಯಕ್ಷಗಾನ ನೋಡ್ತೀನಲ್ವ ಅಂತ ಖುಷಿಯಲ್ಲಿ ಇದ್ದಿದ್ದೆ. ಸೊ ಈಗ ನಾವು ದೇವಸ್ಥಾನ ಹತ್ರ ಹೋಗಾಯಿತು. ದೇವಸ್ಥಾನ ಹತ್ರ ಸುತ್ತಲೂ ಇಲ್ಲಿ ಶಾಮಿಯಾನ ಮತ್ತು ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿದರು. ಹಾಗೆ ಇಲ್ಲಿ ಒಂದಷ್ಟು ಮಹಿಳೆಯರು ಭಜನೆಯನ್ನು ಕೂಡ ಹಾಡ್ತಾಯಿದ್ರು.
ಎಲ್ಲರಿಗೂ ನಮಸ್ಕಾರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಮಹಾದೇವಿಯ
ಹಾಂ, ಕೂತ್ಕೊಳ್ಳಿ.
ಕಷ್ಟಗಳನ್ನು ಬೇಗ ಸುಖದ ದಾರಿ ತೋರಿಸು, ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು.
ಕಾಣ್ತಾನೆ.
ನೋವನಿಗೆ ಬಾರಿಯಲ್ಲಿ ನನ್ನ ದೀರ್ಘ ನೋವನಿಗೆ ಬಾರಿಯಲ್ಲಿ ನನ್ನ ದೀರ್ಘ. ಜಯ ಗಣೇಶ ಜಯ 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 ಗಣೇಶ ಜಯ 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 ಗಣೇಶ. Thank you. ಪ್ರಪನ್ನ ಪಾರಿಜಾತಾಯ ಪೂರ್ಣವೇತ್ರಿ ಪ್ರಕಾಮಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತ ಗುಹೇ ನಮಃ. ಸರ್ವೋಪನಿಷದೋ ದಾಮು ದೋರ್ಬಾನಂದನಃ ಪಾರ್ಥೋ ವತ್ಸ ಸುಧೀಭೋಕ್ತ ಬುದ್ಧಂ ಗೀತಾ ಕೃತಂ ಮಹ.
ಸೊ ಇದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಅಮ್ಮ ಮಕ್ಕಳಿಬ್ಬರಿಗೂ ಇಲ್ಲಿ ದೃಷ್ಟಿ ತೆಗಿತಾ ಇದ್ದಾರೆ. ಸ್ಟೇಜ್ ಮೇಲೆಲ್ಲ ಹೋಗಿದ್ದಾರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ಮಾಡಿದರು ಅಂತ ಅವ್ರಿಗೂ ಕೂಡ ಖುಷಿಯಾಗಿತ್ತು. ಸೊ ಇದರೊಂದಿಗೆ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು. Thank you for watching.